ಐದನೇ ರೀತಿಯ ಟ್ರೈಟ್ ಯಾವುದಪ್ಪ ಅಂತಂದರೆ ಇನ್ವೆಸ್ಟಿಗೇಟರ್. ಇನ್ವೆಸ್ಟಿಗೇಟರ್ ಅಂತಂದರೆ ಪರಿಶೋಧಕ. ಸುಮ್ಮನಿರಲ್ಲ, ಅವನ ಕೈಗೆ ನೀವೇನಾರ ಕೊಡಿ, ಅವನಿಗೆ ತಿಳಿದುಕೊಳ್ಳೋ ಗ ಹಂಬಲ, ಜ್ಞಾನದ ಹಂಬಲ. ಒಂದು ಮಗುವನ್ನು, ಹೈಸ್ಕೂಲ್ ಮಗುವನ್ನು ಅವ್ರ ತಂದೆ ಕರ್ಕೊಂಬಂದಿದ್ರು ನನ್ನ ಹತ್ರ. ಏನು ಮಾಡಿದ್ರು ಹೇಳಿದ್ ಕೇಳಲ್ಲ, ಮೊಬೈಲ್ ಹಿಡ್ಕೊಂಡು ಯಾವಾಗಲೂ ಮೊಬೈಲ್. ಅದು ಇದೊಂದು ಇತ್ತೀಚಿನ ಕಂಪ್ಲೇಂಟ್, ದೂರು, ಮೊಬೈಲ್. ನನಗೂ ಅದು ಅರಿವಾಗಿದೆ. ಮಕ್ಕಳು ಹೆಚ್ಚು ಹೊತ್ತು ಕಳೆಯೋಕ್ಕೆ ಶುರು ಮಾಡಿದ್ದಾರೆ. ಬಟ್ ಯಾಕೆ ಕಳೀತಾರೆ ಅಂತ ಗಮನಿಸ್ಬೇಕು. ನಾನೇನು ಮಾಡಿದೆ, ಅಪ್ಪ ಅಪ್ಪನ ಹೊರಗೆ ಕೂರಿಸಿ, ನಾನು ಯಾಕೆ ಇದು ಉದಾಹರಣೆಗಳು ನಾನು ನಿಮ್ಗೆ ಹೇಳೋದು ನನ್ನ ನಿತ್ಯ ಜೀವನದಲ್ಲಿ ನಾನು ಕಂಡಂಥದ್ದು, ಲೆಕ್ಚರ್ ಕೊಡೋದು ಬೇರೆ, ನಾನು ಹೃದಯ ಸಂವಾದದ ಥರ ಇರಬೇಕು ಅಂತ ನಾನು ಈ ಸೀರೀಸ್ನ ಮಾಡ್ತಾ ಇರೋದು. ಅಪ್ಪನ ಹೊರಗೆ ಕರೆಸಿ ಮಗು ಕೈಗೆ ನನ್ನ ಮೊಬೈಲೇ ಕೊಟ್ಟೆ. ಕೊಟ್ಟು ನೋಡೋಣ ಏನು ಮಾಡ್ತೀಯ ಮಾಡೋ. ಎಂಟನೇ ಕ್ಲಾಸ್ ಹುಡುಗ ಅವನು. ನನಗೆ ಆಶ್ಚರ್ಯ, ಅವನು ಇಡೀ ಆ್ಯಪ್ಗಳನ್ನು ಅದೇನೋ ಮಾಡಿ ಇದು ಮಾಡಿ, ಅವ್ನು ಏನಂದರೆ ಬ್ಯಾಕ್ಗ್ರೌಂಡಲ್ಲಿ ಅದರ ಒಳತಂತ್ರಗಳನ್ನು ತಿಳ್ಕೊಂಬಿಟ್ಟಿದ್ದಾನೆ ಆಗಲೇ. ಅವ್ನು ನನಗೆ ಎಕ್ಸ್ಪ್ಲೇನ್ ಮಾಡ್ತಾನೆ, ಇದು ಹೀಗೆ ಸರ್, ಇದು ಹೀಗೆ ಸರ್, ಇದು ಹೀಗೆ ಸರ್. ಅವ್ನು ಅವನೇನು ಗೇಮ್ ಆಡ್ತಾ ಇಲ್ಲ, ಅವನೇನು ಅಥವಾ ಬೇರೆ ಏನೋ ವಿಡಿಯೋ ನೋಡ್ತಾ ಇಲ್ಲ, ಅವನಿಗೆ ಟೆಕ್ನಾಲಜಿ ಬಗ್ಗೆ ಅಷ್ಟು ಕುತೂಹಲ ಇದೆ, ಅವನಿಗೆ ತಿಳ್ಕೊಳ್ಬೇಕು. ನಾನು ಅವ್ರ ತಂದೆನ ಕರೆದು ಆಮೇಲೆ ಹೇಳಿದೆ, ಅವನಿಗೆ ಈ ವಿಚಾರದಲ್ಲಿ ಅವನಿಗೆ ಸಂಶೋಧಕ ಪ್ರವೃತ್ತಿ ಇದೆ, ಪರಿಶೋಧಕ ಪ್ರವೃತ್ತಿ ಇದೆ. ಅವನಿಗೇನು ಮಾಡಿ ಅಂದರೆ ಆ ಸಂಬಂಧಪಟ್ಟಂಥ ತರಬೇತಿ ತರಗತಿಗಳಿಗೆ ಸೇರಿಸಿ. ಇವತ್ತು ಅವನೊಬ್ಬ ಯಶಸ್ವಿ ಎಂಜಿನಿಯರ್ ಆಗಿ ಬೆಳೀತಾ ಇದ್ದಾನೆ. ಜೊತೆಗೆ ಅವನು ಅಥ್ಲೆಟಿಕ್ಸಲ್ಲಿ ಕೂಡ ಮುಂದೆ ಇದ್ದಾನೆ. ಯಾಕೆಂತಂದರೆ it's all calculation, it's all scientific. Athletics ಅಂದರೆ ಕೇವಲ ದೇಹದಾರ್ಢ್ಯ ಅಂತನೂ ಅಲ್ಲ, ಅಲ್ಲಿ speed, accuracy, momentum, velocity, acceleration ಇದೆಲ್ಲ ಸರಿಯಾಗಿ ಅರ್ಥ ಮಾಡ್ಕೊಂಡಿರ್ಬೇಕಾಗತ್ತೆ. ಒಂದು ಮಗುವಿನಲ್ಲಿ ಇದನ್ನೆಲ್ಲ ಗುರುತಿಸುವಂಥ ಒಂದು ಶಿಕ್ಷಣ ವ್ಯವಸ್ಥೆನೂ ಬೇಕು. ಅದಕ್ಕೆ ನಾವು ಎನ್ ಇ ಪಿ ಏನೇನೋ ಮಾಡ್ತಾ ಇರ್ತಾರೆ, ಎಸ್ ಸಿ ಪಿ ಎಲ್ಲ ಇರಲಿ, ಆದರೆ ಸಮಾಜ ಬಂಧುಗಳಾಗಿ ನಾವು ನೀವು ಮಾಡ್ಬೋದನ್ನಂತೂ ಬೇಕಾದಷ್ಟಿದೆ, ಗಮನಿಸ್ಬೇಕಷ್ಟೆ. ಸೊ ಇದು ಇನ್ವೆಸ್ಟಿಗೇಟರ್ ಅಂದರೆ ಪರಿಶೋಧಕ ಟ್ರೈಟ್, ಇದು ಪರಿಶೋಧಕ ವ್ಯಕ್ತಿತ್ವ ಈ ರೀತಿ ಇರುತ್ತೆ. ಅದಾದಮೇಲೆ ಲಾಯಲ್ ಸ್ಕೆಪ್ಟಿಕ್, ಇದೊಂದು ಟ್ರೇಟ್, ಇದೊಂದು ಮಾದರಿ ವ್ಯಕ್ತಿತ್ವ. ಲಾಯಲ್ ಸ್ಕೆಪ್ಟಿಕ್ ಅಂದ್ರೇನು? ನಿಷ್ಠಾವಂತ ಆದರೆ ಸಂದೇಹಿ. ಒಳ್ಳೆ ಉದಾಹರಣೆ ಕೊಡ್ತೀನಿ ನಿಮಗೆ. ಬ್ರೂಟಸ್.
ಸೀಸರ್ನ ಅತ್ಯಂತ ನಿಷ್ಠಾವಂತ, ಆದರೆ ಕೊನೆಗೆ ಸಂದೇಹ ಪಟ್ಬಿಡ್ತಾನೆ. ನಿಷ್ಠೆ ಇದ್ರೂ ಆ ಸಂದೇಹ ಅನ್ನೋದೇನಾಗುತ್ತೆ ಅಂದರೆ ಎಲ್ಲೋ ಒಂದು ಪತನಕ್ಕೆ ಕಾರಣವಾಗುತ್ತೆ. ಇರಲಿ, ಅದೇನೇ ಇರಲಿ, ಆದರೆ ಈ ಥರ ಟ್ರೈಟ್ನವ್ರು ಅಂದರೆ ನಮ್ಮ ಸುತ್ತ ಇವರೆಲ್ಲ ಕಾಣಿಸ್ಕೊಳ್ತಾರೆ. ನಾವು ಮಹಾಭಾರತದ ಪಾತ್ರಗಳಲ್ಲೂ ನಾವು ನೋಡ್ತಾ ಹೋಗ್ಬೋದು, ಇಂಥವ್ರು ಸಿಗ್ತಾರೆ. ಭೀಷ್ಮ ಕೂಡ ಅಷ್ಟೇ, ಅವನಿಗೆ ಸತ್ಯನಿಷ್ಠೆ ಇದೆ, ಅವನು ಧರ್ಮನಿಷ್ಠ, ಅವೆಲ್ಲ ಬೇರೆ ವಿಷಯ, ಅವನು ಸತ್ಯವ್ರತ, ಆಲ್ ಫೈನ್. ಬಟ್ ಅವನು ಸಂದೇಹಿ, ಅವನಿಗೆ ಸತ್ಯ ಪಕ್ಷಪಾತಿ ಆಗಲಿಲ್ಲ. ಅವನು ಸತ್ಯನಿಷ್ಠನಾಗುವುದು ಬೇರೆ, ಸತ್ಯ ಪಕ್ಷಪಾತಿ ಆಗುವುದು ಬೇರೆ. ಕೃಷ್ಣ ಸತ್ಯ ಪಕ್ಷಪಾತಿ. ನಿಷ್ಠೆ ಈ ಬೇಕು, ಆದರೆ ಈ ಒಂದು ಡಿಸ್ಕ್ರಿಮಿನೇಟರಿ ಪವರ್ ಇಲ್ಲ ಅಂತಂದರೆ ನಿಜವಾದ ಒಂದು ಪರಿಪೂರ್ಣತೆಯನ್ನು ನಾವು ಕಾಣೋದಕ್ಕೆ ಸಾಧ್ಯ ಇಲ್ಲ. ನಾನಿಲ್ಲಿ ಉದಾಹರಣೆಗೆ ಪಾತ್ರಗಳನ್ನು ತಗೊಳ್ತಾ ಇರೋದು. ಯಾಕೆ ನಮ್ಮ ರಾಜಕಾರಣದಲ್ಲಿ ಪಲ್ಲಟಗಳಾಗತ್ತೆ, ಪಕ್ಷಾಂತರಗಳಾಗತ್ತೆ ಅಂತೆಲ್ಲ ನಾವು ಬೇಜಾರು ಮಾಡ್ಕೊಳ್ತೀವಲ್ಲ, ಇದೇ ಕಾರಣ. ಅವ್ರಿಗೆ ಅವ್ರಿಗೇನಂತಂದರೆ ಪಕ್ಷಕ್ಕೆ ನಿಷ್ಠರು, ಆದರೆ ಕುರ್ಚಿ ಬಗ್ಗೆ ಸಂದೇಹ ಇರಲಿ. ಇವ್ರಿಗೇನು ಬಯಸ್ತಾರೆ ಇವರು? ಭದ್ರತೆ. ಯಾಕೆ ಇವರು ಪಕ್ಷಾಂತರ ಮಾಡ್ತಾರೆ? ಓ, ಆ ಪಕ್ಷಕ್ಕೆ ಹೋದ್ರೆ ನನ್ನ ಸೀಟ್ ಗಟ್ಟಿ, ಭದ್ರತೆ ಬೇಕು ಅವ್ರಿಗೆ. ಭೀಷ್ಮ ಯಾಕೆ ಪಾಂಡವ್ರ ಪಕ್ಷಕ್ಕೆ ಹೋಗ್ಲಿಲ್ಲ? ಎಲ್ಲಿ ದುರ್ಯೋಧನ ಅವನ ಕಾಡಿಗಟ್, ನಾನು ಉದ ತಮಾಷೆಗೆ ಹೇಳ್ತಾ ಇರೋದು, ಎಲ್ಲಿ ಕಾಡಿಗಟ್ಬಿಡ್ತಾನೋದು ಪಾಂಡವ್ರ ಜೊತೆ ಸೇರಿ ಅಂತಾನು ಇರ್ಬೋದು, ಇರಲಿ ಅವೆಲ್ಲ. ಭದ್ರತೆ ಮತ್ತು ಸ್ಥಿರತೆಯನ್ನ ಬಯಸೋರು. ಅವ್ರಿಗೆ ತುಂಬ ಡಿಸ್ಟರ್ಬೆನ್ಸ್ ಇಷ್ಟ ಆಗಲ್ಲ, ತುಂಬ ಡಿಸ್ಟರ್ಬೆನ್ಸ್ ಇಷ್ಟ ಆಗಲ್ಲ ಅವ್ರಿಗೆ. ಈಕ್ವಲಿಬ್ರಿಯಂ ಬೇಕು. ನಮ್ಮ ಜನ ಇದ್ದಾರಲ್ಲ, ಹಾಂ, ಯಾವ ಸರ್ಕಾರ ಇದ್ರೇನು, ಯಾರು ಯಾರಿಗೆ ಓಟ್ ಹಾಕಿದ್ರೇನು, ನಮ್ಮ ಭದ್ರತೆ ನಾವು ನೋಡ್ಕೊಂಬಿಡೋಣ ಅಲ್ವಾ? ಸೊ ಇದು loyal sceptic. We are loyal to democratic system, but we doubt the powerful centres, the power centres. Enthusiast, enthusiast ಅನ್ನೋದು ಇನ್ನೊಂದು ಮಾದರಿಯ ಟ್ರೈಟ್. ಅಂದ್ರೇನು? ಉತ್ಸಾಹಿ, ಸದಾ ಉತ್ಸಾಹ ಅವನಿಗೆ, ಏನಾರು ಮಾಡುತ್ತಿರು ತಮ್ಮ. ಅರ್ಜುನ ಅವನು ಯಾವಾಗಲೂ ಉತ್ಸಾಹ ಅವನಿಗೆ. ತೀರ್ ಅವನ್ ಅದೇ ಯಾವ ವನವಾಸಕ್ಕೆ ಹೋಗು ಅಂದ್ರೆ ಆರಾಮಾಗಿ ತೀರ್ಥಯಾತ್ರೆಗೆ ಹೋಗ್ಬಿಟ್ಟ ಏನೋ ಒಂದು, ಅಲ್ಲ ನಾನು ಸುಮ್ಮನೆ ತಮಾಷೆಗೆ ಹೇಳೋದು, ಉತ್ಸಾಹ ಅವನಿಗೆ. ಭೀಮ ದ್ರೌಪದಿಗೆ ಇದು ಬೇಕು, ಹೂ ಬೇಕು ಅಂತಂದ್ರೆ ಅವಳು ಚೂಸ್ ಮಾಡೋದು ಯಾರನ್ನ? ಭೀಮನ್ನ. ಹೋಗಿ ತಗೊಂಬ ನೀನು ಅಂತ. ಸಿ, ಯಾಕೆಂದ್ರೆ ಅವ್ನು ಅವನು ಓ ಫುಲ್ಲು ಖುಷಿಯಾಗಿ ಹೋಗ್ಬಿಡ್ತಾನೆ, ಅವ್ನಿಗೆ ಅಷ್ಟು ಪರ್ಮಿಷನ್ ಸಿಕ್ಕರೆ ಸಾಕು. ಮಕ್ಕಳಿಗೆ ನಾವು ಕ್ಲಾಸಲ್ಲಿ ಕೂತು ಅಟೆಂಡೆನ್ಸ್ ಮರ್ತೋಗಿರ್ತೀವಿ, ಇಲ್ಲ ಚಾಕ್ ಪೀಸ್ ಮರ್ತೋಗ್ತೀವಿ, ಇಲ್ಲ ನಮ್ಮ ಟೆಕ್ಸ್ಟೇ ಮರ್ತೋಗ್ಬಿಟ್ಟಿರ್ತೀವಿ ಸೆಲ ಕ್ಲಾಸ್ಗೆ, ಎಲ್ಲೋ ಸ್ಟಾಫ್ ರೂಮಿಂದನೋ ಅಥವಾ ಮೀಟಿಂಗ್ ಇನ್ ಡೈರೆಕ್ಟ್ ಹೋಗೋ ಟೆಕ್ಸ್ಟ್ ಬುಕ್ ತೊಗೊಂಬ ಅಂದರೆ ಅಲ್ಲಿಂದ ಇಪ್ಪತ್ತು ಹೆಜ್ಜೆ ಸ್ಟಾಫ್ ರೂಮು, ಆದರೆ ಅವ್ನು ಬರೋದು ಐದು ನಿಮಿಷ ಬಿಟ್ಟು.
ಉತ್ಸಾಹ ಅವನಿಗೆ ಅಷ್ಟೊಂದು, ಇಡೀ ಕಾಲೇಜ್ ರೌಂಡ್ ಹಾಕೊಂಡ್ ಬರ್ತಾನೆ. ನಾನು ತಮಾಷೆ ಮಾಡ್ತಾ ಇರ್ತೀವಿ. ಸೊ ಎಂಥೂಸಿಯಸ್ಟ್ ಇದೊಂದು ಟ್ರೇಟ್ ಇರುತ್ತೆ. ಆಗಲೇ ಹೇಳ್ದಾಗ ಈ ಅಚೀವರ್ಸು ಮತ್ತು ಎಂಥೂಸಿಯಸ್ಟ್ಗೆ ಕಾಮನ್ ಫ್ಯಾಕ್ಟರ್ ಏನಪ್ಪ ಅಂದರೆ they want always some movement, some change. ಸುಮ್ಮನೆ ಇರೋಕ್ಕಾಗಲ್ಲ. ನೋಡಿ, ನಮಗೆ ಹೆಲಿಕಾಪ್ಟರ್ ಶಾಟ್ ಅಂದರೆ ಗೊತ್ತೇ ಇರಲಿಲ್ಲ ಎಲ್ಲಿವರೆಗೆ, ಧೋನಿ ಶಾಟ್ ಪ್ಲೇ ಮಾಡೋವರೆಗೆ. ಅದು ಫೇಮಸ್ ಆಗಿದೆ ಧೋನಿಯಿಂದ. ಸೊ ಉತ್ಸಾಹಿ ಅವನು, ಏ he invented something. ಆಮೇಲೆ ಇವಾಗೇನೋ ರಿವರ್ಸ್ ಎಲ್ಲ ಹೊಡಿತಾರೆ, ಇರಲಿ ಅವೆಲ್ಲ. ಆಮೇಲೆ ಇದಾದಮೇಲೆ ಸವಾಲಿನ ಮನೋಭಾವ, ಚಾಲೆಂಜರ್. ಇವ್ರದ್ದೇನಪ್ಪ ಅಂತಂದರೆ ಸ್ವಲ್ಪ ಅತಿ ಅನ್ಸ್ಬಿಡುತ್ತೆ ಕೆಲವು ಸಲ. ಇವ್ರಿಗೆ ಯಾವುದು ಅಷ್ಟು ಸಮಾಧಾನ ಇರಲ್ಲ. They want to challenge. ಯಾವಾಗ ಇವ ಯಾವಾಗ ಏನಂತಂದರೆ ಸರ್ಕಾರ ಏನು ಮಾಡಿದ್ರು ವಿರೋಧಿಸೋದು, ಅಥವಾ ಇವನು ದುರ್ಯೋಧನನ್ ಥರ ನಾನು ಸೋಲೋದು ಖಚಿತ ಅಂತ ಗೊತ್ತು ಅವನಿಗೆ, ಅವನಿಗೆ ಗೊತ್ತು, but still he wants to fight. ಸವಾಲು. ಆದರೆ ಇದು ಒಳ್ಳೇದು ಕೆಟ್ಟದ್ದು ಎರಡೂ ಇರುತ್ತೆ. ಬಟ್ ಏನಾಗುತ್ತೆ ಇವ್ರಿಗೆ, ಇವರ ಟ್ರೈಟ್ ಏನು, ಇವರ ಸ್ವಭಾವ ಏನು ಅಂದರೆ ಕಂಟ್ರೋಲಲ್ಲಿ ಇಟ್ಕೋಬೇಕು, ನಿಯಂತ್ರಣ, ನಿಯಂತ್ರಣದ ಒಂದು ಹುಚ್ಚಿರುತ್ತೆ ಅವ್ರಿಗೆ. ಇನ್ನೊಂದು ಅಧಿಕಾರದ ಹಂಬಲ, ಅವ್ರಿಗೆ ಕುರ್ಚಿ ಗಟ್ಟಿ ಬೇಕು, ಎಲ್ಲರನ್ನೂ ಕಂಟ್ರೋಲಲ್ಲಿ ಇಟ್ಕೋಬೇಕು, ನಾನು ಅಧಿಕಾರವನ್ನು ಉಳಿಸ್ಕೊಳ್ಬೇಕು. ಕೊನೆಯ ಮಾದರಿ ಇದರಲ್ಲಿ ಯಾವುದು ಅಂತಂದರೆ the piece maker, ಅಂದರೆ ಶಾಂತ ವ್ಯಕ್ತಿತ್ವ, ಶಾಂತವಾಗಿ ಇರ್ತಕ್ಕಂಥ ವ್ಯಕ್ತಿ ಅವನು. ಉದಾಹರಣೆಗೆ ನಾವು ನಾವು ನೋಡ್ತೇವೆ, ಕಾಲೇಜಲ್ಲಿರ್ಬೋದು, ಸ್ಕೂಲಲ್ಲಿರ್ಬೋದು, ಮನೇಲಿರ್ಬೋದು, ಏನು ಇಡೀ ಪ್ರಪಂಚವೇ ಮುಳುಗೋಗ್ತಾ ಇರಲಿ, ಅವರು ವಿಚಲಿತವಾಗೋದಿಲ್ಲ, ಅವರಿದ್ದಾಗೆ ಇರ್ತಾರೆ. ಮತ್ತು ತುಂಬ ಸಮಸ್ಥಿತಿಯ ವ್ಯಕ್ತಿತ್ವ ಅದು, ಡಿಸ್ಟರ್ಬ್ ಆಗಲ್ಲ ಅವರು. ಉದಾಹರಣೆಗೆ ಮಹಾಭಾರತದಲ್ಲಿ ವಿದುರ, ಅವನು ಎಷ್ಟು ಅವನ ಸುತ್ತ ಟರ್ಮಾಯಿಲ್ಸ್ ನಡೀತಾ ಇರುತ್ತೆ, ಆದರೆ ಅವನೊಳಗಡೆ ಯಾವ ತುಮುಲವೂ ಇಲ್ಲ, ಅವನೊಳಗಡೆ ಯಾವ ದ್ವಂದ್ವವೂ ಇಲ್ಲ, ಮತ್ತು ಅವನೊಳಗೊಂದು ಖಚಿತವಾದ ನಿಷ್ಕರ್ಷೆ ಇದೆ. ಅವನು ಯುದ್ಧ ನಡೆಯುತ್ತೆ, ನಿರ್ಧಾರ ಆಗೋಯ್ತು ಅಂತಂದರೆ ಅವನು ಎರಡೂ ಕಡೆ ಪಾತ್ರ ವಹಿಸಲ್ಲ, ಬಿಲ್ಲು ಮುರಿದ ಬಿಸಾಕ್ತಾ ಕೂತ್ಕೊಳ್ತಾನೆ, ನನಗೆ ಇಲ್ಲ ನಾನು ಯುದ್ಧ ಮಾಡಲ್ಲ ಅಂತ. ಅವನು ಕ್ಷತ್ರಿಯ, ಅವನು ಅವನು ಎರಡರಲ್ಲೂ ಒಂದು ಕಡೆ ನಿಂತು ಯುದ್ಧ ಮಾಡ್ಬೋದಿತ್ತು, ಅವನು ಯಾರೂ ತಡೀತಾ ಇರಲಿಲ್ಲ. ಆದರೆ he had one stand. ಅವನ ತ್ವನ್ ಸ್ವಂತ ಮೌಲ್ಯ ನಾನು ಆಗಲೇ ಹೇಳಿದ್ನಲ್ಲ, ಆ ಥರ ಯಾರಿಗೆ ಆ ಸ್ವಂತ ಮೌಲ್ಯಗಳ ಗಟ್ಟಿ ಇರುತ್ತೋ ಅವರು ಈ ಥರ ಒಂದು ಶಾಂತ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ. ಸೌಹಾರ್ದತೆ ಮತ್ತು ಸಹಕಾರದ ಮೂರ್ತ ರೂಪ. ಅವನು ಸೌಹಾರ್ದ ಮತ್ತು ಸಹಕಾರವನ್ನು ಬಯಸ್ತಾ ಇರ್ತಾನೆ. ಅಂದರೆ is an embodiment of what? Of coordination and coagulation. ಅವನಿಗೆ ಪಾಂಡವರ ಕೌರವರ ನಡುವೆ ಯುದ್ಧ ಬೇಕಿಲ್ಲ, ಪಾಂಡವರ ನಡುವೆ ರ ಕಾಂಡ ಇದು ಪಾಂಡವರು ಮತ್ತು ಕೌರವರ ನಡುವೆ ರಕ್ತಪಾತ ಬೇಕಿಲ್ಲ ಅವನಿಗೆ. ಅವನು ನೋಡಿ, ಅರಗಿನ ಮನೆ ಆದಾಗ ಕಾಪಾಡ್ತಾನೆ, ಪಾಂಡವರನ್ನ ಕಾಪಾಡ್ತಾನೆ. ಯುದ್ಧ ಆದಾಗ ಅವನು ಅವನ ಲೆವೆಲ್ ದಾಟ್ ಹೋಗುತ್ತೆ ನಿರ್ಧಾರಗಳು, ಆದರೆ ಅವನು ಡಿಸ್ಟರ್ಬ್ ಆಗಲ್ಲ. ಅವನು ಬಿಲ್ಲನ್ನು ಮುರಿದು ನಾನು ಎರಡು ಕಡೆ ಯುದ್ಧ ಮಾಡಲ್ಲ ಅಂತ ತಟಸ್ಥ ಭಾವವನ್ನು ಅನುಸರಿಸ್ತಾನೆ. ಆದರೆ ಅವನು ಧೃತರಾಷ್ಟ್ರನ್ನೂ ಬಿಟ್ಕೊಡಲ್ಲ. ಅಂದ್ರೇನು, ಕೊನೆಯಲ್ಲಿ ಇವರೆಲ್ಲ ವಾನಪ್ರಸ್ಥಕ್ಕೆ ಹೊರಟಾಗ, ಕಾಡಿಗೆ ಹೋದಾಗ ಅವನು ಅವ್ರ ಜೊತೆ ಹೋಗ್ತಾನೆ. ವಿದುರ, ಧೃತರಾಷ್ಟ್ರ, ಗಾಂಧಾರಿ, ಕುಂತಿ ಇವರೆಲ್ಲ ಒಟ್ಟಿಗೆ ಹೋಗ್ತಾರೆ. ವಿದುರನಿಗೂ ಮತ್ತು ಇವನಿಗೂ ತುಂಬ ಇದಿರುತ್ತೆ, ಏನಿರುತ್ತೆ, ಸಾಮ್ಯತೆ ಇರುತ್ತೆ. ಯಾರಿಗೆ? ಧರ್ಮರಾಯನಿಗೆ. ಇವೆಲ್ಲ ನಾ ಅದೇ ಹೇಳೋದು, ಇವೆಲ್ಲ ಒಂದು ಮಾದರಿಗಳನ್ನು ನಾವು ನೋಡ್ತೀವಿ. ಯಾವುದೇ ಪುರಾಣವನ್ನಾಗಲಿ, ಕಥೆಗಳನ್ನಾಗಲಿ, ನಮ್ಮ ಸುತ್ತಲಿನ ವ್ಯಕ್ತಿತ್ವಗಳನ್ನಾಗಲಿ ನೋಡಿದಾಗ ನಮ್ಗೆ ಈ ಥರ ಪಾತ್ರಗಳು ಕಾಣಿಸ್ಕೊಳ್ಳುತ್ತೆ. ಏನು ಹೇಳಕ್ಕೆ ಬಯಸ್ತಾ ಇದ್ದೀನಿ ಅಂದರೆ, ಈ ಎನ್ನಾಗ್ರಾಮ್ ಒಂದು ಹಿನ್ನ ಒಂದು ಮಾದರಿಯಲ್ಲಿ ಅವನು ಸೂಚಿಸಿರ್ತಕ್ಕಂಥ ಅಥವಾ ಈ ಬಗೆಯ ಪರ್ಸನಾಲಿಟಿಗಳನ್ನು ನೋಡಿದಾಗ ಈ ಒಂಬತ್ತು ಮಾದರಿಗಳನ್ನು ನೋಡ್ ನೋಡಿದ್ವಿ. ಇನ್ನೊಂದ್ಸಲ ಫಾಸ್ಟಾಗಿ ಅದನ್ನು ಓದ್ಬಿಡ್ತೀನಿ ತಮ್ಮ ಗಮನಕ್ಕೆ. ಒಂದು reformer, helper, achiever, individualist, investigator, loyal sceptic, enthusiast, challenger ಮತ್ತು ಪೀಸ್ ಮೇಕರ್.